ಇಲ್ಲಿ ತನಕ ಮೊದಲನೇ ದಿನದಿಂದ ಎರಡ್ ಸಾವಿರದ ಹತ್ತರಿಂದ ಇಲ್ಲಿ ತನಕ ನನ್ನನ್ನ ಕಾಪಾಡ್ಕೊಂಡು ಬಂದಂತಹ ನಮ್ಮ ಗುರುಗಳಾದಂತಹ ನಮ್ಮ ಕೆ ಎಸ್ ಗಣೇಶ್ ಅಣ್ಣವರಿದ್ದಾರೆ. ಅವರಿಗೆ ಈ ಒಂದು ವೇದಿಕೆಗೆ ನಾನು ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ.
ಈಗ ಹೊಸದಾಗಿ ಯಾರು ಇಲ್ಲ, ಸಂದೇಶದೇ ಕರ್ನಾಟಕದಲ್ಲಿ ನಡೀತಾ ಇರೋದು, ಸಂದೇಶನೇ ಜಾಸ್ತಿ ಹೋರಾಟಗಳು ಮಾಡ್ತಾ ಇರೋದಂತ ಸುಮಾರು ಜನ ನನಗೆ ಬೆಂಗಳೂರಲ್ಲಿ ಆ ಕಡೆ ಈ ಕಡೆ ಎಲ್ಲ ಬಂದು ಹೇಳ್ತಾ ಇರ್ತಾರೆ. ಸೊ ನಾನು ಗೊತ್ತಿಲ್ದರೆ ಕೇಳಿಸ್ಕೊಂಡಿರ್ತೀನಿ. ಅವನ ಯಾರೋ ನಮ್ಮ ಹುಡುಗ, ಯಾರೋ ನಮ್ಮ ಪಕ್ಕದ ಏರಿಯಾದಲ್ಲಿ ಒಂದು ಬೆಂಗಳೂರಲ್ಲಿ ಒಬ್ಬ ಹುಡುಗ ಇದ್ದಾನೆ, ಅಣ್ಣ ನಿನ್ಗೆ ಸಂದೇಶ್ ಗೊತ್ತಾ ಅಂದ. ಯಾಕಪ್ಪ ಅಂದೆ. ನಾನು ಫೇಸ್ಬುಕ್ ಅಲ್ಲಿ ನೋಡಿದೆ ಅಂದ. ಏನ ನಾನು ಅವ್ರ ಫ್ಯಾನ್ ಅಣ್ಣ, ನಿನ್ಗೆ ಗೊತ್ತಿಲ್ಲ, ಈಗ ಸಂದೇಶದೇ ನಡೆಯೋದಣ್ಣ ಕರ್ನಾಟಕದಲ್ಲಿ, ಯಾರ್ದು ನಡೆಯಲ್ಲ ಅಂತ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಮಾತಾಡಕ್ ಶುರು ಮಾಡಿದ್ದಾರೆ. ಅವ್ರು ಯಾರು ಇಲ್ಲಿ ಬರಕ್ಕಾಗಲ್ಲ. ಸಂದೇಶ್ ಕೇಳಿದೆ, ನೀನು ದೊಡ್ಡ ಕಾರ್ಯಕ್ರಮ ಮಾಡಬೇಡಪ್ಪ, ಚಿಕ್ಕದಾಗಿ ಮುಗಿಸು. ನೀನ್ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಥ್ರೋ ಕರ್ನಾಟಕದಿಂದ ಬರ್ತಾರೆ, ಬೆಂಗಳೂರಲ್ಲಿ ಮಾಡು, ಬೆಂಗಳೂರಲ್ಲಿ ಬರಕ್ಕೆ ಎಲ್ಲರಿಗೂ ಹತ್ರ ಆಗತ್ತೆ, ಎಲ್ಲ ಕರ್ನಾಟಕದಾದ್ಯಂತ ಎಲ್ಲಾ ಜಿಲ್ಲೆಯಿಂದ ಬರ್ತಾರೆ, ಅವಾಗ ನಿನ್ಗೆ ಅಲ್ಗಾಗ ಅನುಕೂಲ ಆಗತ್ತೆ. ಬರೀ ಕೋಲಾರ ಅಂದ್ರೆ ಮಾತ್ರ ಸ್ವಲ್ಪ ಜನ ಸೇರಕ್ಕಾಗತ್ತೆ. ಇನ್ನು ಮುಂದೆ ಮಾಡ್ಬೇಕಾದ್ರೆ ದೊಡ್ಡದಾಗಿ ಏನಾನ ಮಾಡ್ಬೇಕಾದ್ರೆ ಬೆಂಗಳೂರಲ್ಲಿ ಮಾಡು, ಕರ್ನಾಟಕ ರಾಜ್ಯದಂತ ಹೆಸರು ಬರುತ್ತೆ ಅಂತ ಹೇಳಿದೆ. ಸುಮಾರು ಜನ ನನಗೆ ಸುಮಾರು, ಅಣ್ಣ ನಿನಗೆ ಸಂದೇಶ್ ಫ್ರೆಂಡ, ಸಂದೇಶ್ ಫ್ರೆಂಡ, ಸಂದೇಶ್ ಫ್ರೆಂಡ. ಹೌದಪ್ಪ, ಈಗ ಅವನು ನನ್ನ ಹತ್ರ ಬಂದಾಗ ಇಪ್ಪತ್ತು ವರ್ಷ ಅವನಿಗೆ ಸಂದೇಶನ್ಗೆ, ನನ್ನ ಭೇಟಿ ಮಾಡಿದಾಗ ಇಪ್ಪತ್ತು ವರ್ಷ, ಅವ್ನು ಚಿಕ್ಕ ಹುಡುಗ, ಅದೇ ದೇಹ ಮಾತ್ರ ಬೆಳೆದ್ಬಿಟ್ಟಿತ್ತು. ಸೊ ಸೊ ಬಟ್ ಒಳ್ಳೆ ಹುಡುಗ, ಯಾರೇನ್ ಹೇಳಿದ್ರು ಅದು ಎಲ್ಲ ಹೋರಾಟ ಮಾಡಕ್ ಹೋಗ್ಬಿಡ್ತಾ ಇದ್ದ, ಎಲ್ಲಾ ಕೆಲಸ ಮಾಡ್ಬಿಡಕ್ ಹೋಗ್ಬಿಡ್ತಾ ಇದ್ದ. ನಾನು ಮದುವೆ ವಿಚಾರದಲ್ಲಿ ಹಿಂಗೆ ಕಾನೂನು ಬಿಟ್ಟು ಮಾಡಕ್ ಹೋಗ್ಬೇಡ ಅಂತ ಅಡ್ಡ ಹಾಕಿದೆ. ಜಮೀನು ವಿಚಾರಗಳು ಹೋರಾಟ ಮಾಡ್ಬೇಕಾದ್ರೆ ನೀನೇ ಹೋಗಿ ಟೇಪ್ ಕಾನೂನು ಬಿಟ್ಟು ನೀನೇ ಹೋಗಿ ಲ್ಯಾಂಡ್ ಅಲ್ಲಿ ಜಮೀನಲ್ಲಿ ನಮ್ಮವ್ರಿಗೆ ಅನ್ಯಾಯ ಆಗ್ತದೆ ಅಂತ ಟೇಪ್ ಇಟ್ಕೊಂಡು ಹೋಗ್ಬೇಡ, ಹೋರಾಟ ಮಾಡು. ಕಾನೂನು ಇತಿಮಿತಿಯಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ತಾಲೂಕ್ ಆಫೀಸ್ ಇದೆ, ಡಿ ಸಿ ಆಫೀಸ್ ಇದೆ, ಕಾನೂನು ಹೋರಾಟನೇ ಮಾಡು. ಅದು ಬಿಟ್ಟು ಮಿತಿ ಮೀರಿ ಹೋಗ್ಬೇಡ. ಯಾಕಂದ್ರೆ ಒಬ್ನೇ ಮಗ ಇವನು, ಯಾರೋ ಸಂದೇಶ. ಸಂದೇಶ ಇದ್ರೆ ಸುಮಾರು ಜನಕ್ಕೆ ಅನುಕೂಲ ಆಗತ್ತೆ, ಸುಮಾರು ಜನಕ್ಕೆ ಒಳ್ಳೇದಾಗತ್ತೆ. ಯಾರು ಹೇಳ್ತಾರೆ. ಆಮೇಲೆ ಇನ್ನೊಬ್ರು ಯಾರೋ ಬಿಲ್ಡರ್ ನನಗೆ ಫೋನ್ ಮಾಡಿದ್ರು, ಬೆಂಗಳೂರಲ್ಲಿ ಯಾವ್ದೋ ಜಮೀನಿಗೆ ಸಂದೇಶ ಹೋರಾಟ ಮಾಡ್ತಾ ಇದ್ದಾನೆ ಅಂತ ಒಬ್ಬ ಬಿಲ್ಡರ್ ನನಗೆ ಫೋನ್ ಮಾಡಿದ್ರು. ಆ, ನಿನ್ ಜೊತೆ ಫೋಟೋ ನೋಡಿದೆ ಅಂತ, ಅವ್ರಿಗೇನಾದ್ರೂ ಕಾಸು ಕೊಟ್ಬಿಡೋಣ, ಐವತ್ತು ಲಕ್ಷ ಕೊಡೋಣ ಅಂತ ಒಬ್ಬ ನನಗೆ ಫೋನ್ ಮಾಡಿದ್ದ, ದೊಡ್ಡ ಬಿಲ್ಡರ್. ಐವತ್ತು ಲಕ್ಷ ಕೊಡೋಣ, ಸಂದೇಶ್ ಹೆಂಗಾನ ಕರ್ಸಿ ಮಾತಾಡುವ ಅಂತ ಹೇಳಿದ್ರು. ಏನಕ್ಕಪ್ಪ ಅಂದೆ. ಇಲ್ಲ, ನಮ್ ಜಮೀನಿಗೆಲ್ಲ ಬಂದು ತಕರಾರು ಮಾಡ್ತಾ ಇದಾರೆ, ಸಂದೇಶ್ ಐವತ್ತು ಲಕ್ಷ ಕೊಡ್ತೀನಿ, ದುಡ್ಡು ಮಾಡಂಗಿದ್ರೆ ಸಂದೇಶು ಇಷ್ಟೊತ್ತಿಗೆ ಕೋಟಿಗಳು ಮಾಡ್ಬಿಟ್ಟಿರೋನು, ಆಯ್ತಾ? ಈಗ ಈಗ ಪಂಡಾಲ್ ಕಾಸು ಕೊಡು, ಅನ್ನ ಕಾಸು ಕೊಡು, ಚೇರ್ ಕಾಸು ಕೊಡು, ಟೇಬಲ್ ಕಾಸು ಕೊಡು, ಮೈಕ್ ಸೆಟ್ ಕಾಸು ಕೊಡು ಅಂತ ಕೇಳ್ತಾ ಇರ್ಲಿಲ್ಲ ಯಾರಿಗೂ. ಅವನು ಅವನೇ ಕೋಟ್ಯಾಧೀಶ್ವರ ಆಗ್ಬಿಡ್ತಾ ಇದ್ದ. ಯಾವುದೇ ಕಾರಣಕ್ಕೂ ದುಡ್ಡು ಮುಟ್ಟಿಲ್ಲ. ಯಾರೋ ಹೇಳ್ತಾರೆ, ಇಲ್ಲ ಹೋರಾಟಗಾರರಿಗೆ ಮಾಮೂಲಿ ಈ ವಿಷಯ, ಹೋರಾಟಗಾರರ ಮೇಲೆ ಹೇಳಿದ್ರೆ ರೋಲ್ ಕಾಲ್ ಮಾಡ್ಬಿಟ್ಟು ರೋಲ್ ಕಾಲ್ ಗಿರಾಕಿಗಳು, ರೋಲ್ ಕಾಲ್ ಗಿರಾಕಿಗಳು ಅಂತ ಸುಮಾರು ಜನದ ಬಗ್ಗೆ ಕೇಳಿ ಕೇಳಿದ್ದೀನಿ. ಆದರೆ ಸಂದೇಶ್, ನಾನು ಸಂದೇಶ್ ನನಗೆ ಫೋನ್ ಮಾಡೋದಾಗ್ಲಿ, ನಾನು ಸಂದೇಶ್ ಫೋನ್ ಮಾಡೋದಾಗ್ಲಿ ಒಂದೇ ಎಚ್ಚರಿಕೆ, ಕಾನೂನು ಬದ್ಧ ಪದಗಳನ್ನು ಮಾತಾಡು, ಕಾನೂನು ವಿರೋಧವಾಗಿ ಮಾತಾಡಬೇಡ. ನೀನು ಮಾತಾಡಿದ್ರೆ ಸಾಕು, ಎಲ್ಲ ನಿನಗೆ ಎಫ್ I R hockey jail ಕಳ್ಸಕ್ಕೆ ರೆಡಿ ಇದ್ದಾರೆ, ತುಂಬಾ ಜನಗಳು ಕಾಯ್ಕೊಂಡಿದ್ದಾರೆ, ಎಚ್ಚರಿಕೆಯಿಂದ ಹೆಜ್ಜೆ ಇಡು ಅಂತ ಹೇಳಿದೆ. ಸೊ ಯಾರೇ ಆಗ್ಲಿ ಹೋರಾಟಗಾರರಾಗ್ಲಿ ಒಂದು ಏರಿಯಾದಲ್ಲಿ ಹೋರಾಟ ಮಾಡ್ಬೋದು. ಬೆಳಿಗ್ಗೆ ಬೆಳಗಾಮಲ್ಲಿ, ರಾಯಚೂರಲ್ಲಿ, ಇನ್ನೊಂದು ದಿನ ದಾವಣಗೆರೆಯಲ್ಲಿ ಓಡಾಡೋಕ್ಕೆ ಯಾರಿಗೆ ತುಂಬಾ ಕಷ್ಟ ಇದೆ. ಎಂಥ ಸಾಹುಕಾರರೇ ಓಡಾಡೋಕ್ಕಾಗಲ್ಲ, ಏನೋ ಡೀಸೆಲ್ ಹಾಕೊಂಡು ಒಂದೊಂದು ಏರಿಯಾಗೆ ಏರಿಯಾಗೆ ಹೋಗೋಕ್ಕಾಗಲ್ಲ. ಅಂತಂದ್ರೆ ಸಂದೇಶ ಓಡಾಡ್ತಾನ ಅಂತ ಹೇಳಿದ್ರೆ ನಂಗೆ ಸಂತೋಷ ಆಗತ್ತೆ. ಆದ್ರೆ ಇತಿಮಿತಿ ಇರಲಿ, ಕಾನೂನ ಒಳಗಡೆನೆ ಮಾ ಕಾನೂನಿನ ಚೌಕಟ್ಟಿನಲ್ಲೇ ಮಾಡ್ಬೇಕಂತ ಸುಮಾರು ಸತಿ ನಾನು ಫೋನ್ ಮಾಡಿದಾಗೆಲ್ಲ ಬೈಕ್ ಹೇಳ್ತೀನಿ. ಏನಕ್ಕೆ ಬೈಕ್ ಹೇಳ್ತೀನಿ ಅಂದ್ರೆ ಸಂದೇಶನಿಗೆ ಒಳ್ಳೇದಾಗ್ಬೇಕಂತ. ಅವ ಇನ್ನೊಂದೇನು ಹೇಳಿದೆ, ಕೋಲಾರ ಜಿಲ್ಲೆಯಲ್ಲಿ ನೀನು ಹುಟ್ಟಿ ಬೆಳೆದಿದ್ಯಾ, ಆದ್ರೆ ನಿನ್ ರಿಸರ್ವೇಶನ್ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಒಂದಲ್ಲ ಒಂದಿನ ಎಮ್ ಎಲ್ ಎ ಆಗ್ಬೋದು. ಹೆಂಗಂದ್ರೆ ರಿಸರ್ವೇಶನ್ ಇರೋದಲ್ಲಿ ಅವಾಗ ನಾನು ಸಹಕಾರ ಇರುತ್ತೆ ಸಂದೇಶ ಅಂತ ಮೊದ್ಲು ಹೇಳ್ದವನು ಮೊಟ್ಟ ಮೊದಲ ವ್ಯಕ್ತಿ ನಾನು. ಇವಾಗ ತುಂಬಾ ವರ್ಷಗಳಿಂದನೇ ಹೇಳ್ದೆ, ನಿನ್ಗೆ ಫ್ಯೂಚರ್ ಇದೆ, ಹಿಂಗೆ ಸಂಘಟನೆ ಮಾಡ್ಕೊಂಡು ಹೋಗ್ತಾರೋ, ಸೊ ಮುಂದಕ್ಕೆ ಹೋಗ್ತಾ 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 ಹಣದ ಅಭಾವ ಬಂದೇ ಬರುತ್ತೆ ನಿನ್ಗೆ, ಆಗ ನಿನ್ಗೆ ನಾನು ಸಹಕರಿಸ್ತೀನಿ. ನಾನು ಆಗಿಲ್ಲ ಅಂದ್ರು ಎಮ್ ಎಲ್ ಎ, ನೀನಾದ್ರೂ ಆಗೋ ಸಂತೋಷವಾಗಿರುವಂತ ಸ ನಾನು ಇದು ಹೇಳಿದೆ ಯಾರಿಗೆ, ಸಂದೇಶ್ಗೆ ಇರ್ಲಿ, ಸೊ ಯಾರಿಗೇನೇ ಇರ್ಲಿ. ಆಮೇಲೆ.
ಹೆಜ್ಜೆ ಆಗ್ತಾ ಇರುವಂತ ಎಲ್ಲ ಬಂಧುಗಳಿಗೆ ನಾನು ಒಂದೇ ಸಲ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ, ಸಂದೇಶ್ ಅವರು ಪ್ರತಿ ಕಾರ್ಯಕ್ರಮದಲ್ಲಿ ಹೇಳ್ತಾರೆ ನಾನು ಸಂಬಳ ಕೊಟ್ಟೆ ಅಂತ. ಆ ಸಂಬಳ ಎಷ್ಟು ಕೊಟ್ಟನೋ ಅದು ಬೇರೆ ಪ್ರಶ್ನೆ. ನಾನು ಪತ್ರಿಕೆ ಶುರು ಮಾಡಿದೆ. ಆ ಪತ್ರಿಕೆ ಮೂಲಕ ಸಂದೇಶ್ ಅವ್ರನ್ನ ಒಬ್ಬ ಪತ್ರಕರ್ತನಾಗಿ ಬೆಳೆಸ್ಬೇಕು ಅನ್ನೋದು ನನ್ನ ಆಸೆ ಇತ್ತು. ಆಮೇಲೆ ನನಗೆ ಒಬ್ಬ ನಂಬಿಕಸ್ಥ ಹುಡುಗ ಬೇಕಾಗಿತ್ತು. ಆ ಪತ್ರಿಕೆ ಹೆಸರು ಅಧಿನಾಯಕ ಅಂತ. ಅದರ ಟ್ಯಾಗ್ಲೈನ್ ಬಂದು ಜನ ಗಣ ಮನ ಅಂತ ಇಟ್ಟಿದ್ ನಾವು. ಒಂದೆರಡು ವರ್ಷ ಪೇಪರ್ ಫುಲ್ ಪೇಪರ್ ಸಂದೇಶ ನೋಡ್ಕೊಂತ ಇದ್ದಿದ್ದು. ಪೇಪರ್ ರೆಡಿ ಮಾಡೋದು, ಪ್ರಿಂಟ್ ಮಾಡಿಸೋದು, ಬೆಳಗ್ಗೆ ಬಂಡ್ಲ್ ಹಾಕೋದು, ಆಮೇಲೆ ಹತ್ತು ಗಂಟೆ ಆದ್ಮೇಲೆ ಏನೋ ಕಾರ್ಯಕ್ರಮ ಇದ್ರೆ ಅಧಿನಾಯಕ ಪರವಾಗಿ ಪತ್ರಕರ್ತನಾಗಿ ಹೋಗೋದು, ಈ ರೀತಿಯಾಗಿ. ಆಮೇಲೆ ತಿರ್ಗಿ ಸಾಯಂಕಾಲ ಬಂದ್ರೆ ಮತ್ತೆ ಎಲ್ಲ ಸುದ್ದಿಗಳನ್ನ ಇಟ್ಕೊಂಡು ಪೇಜ್ ಡಿಸೈನ್ ಮಾಡೋದು, ಈ ರೀತಿಯಾಗಿ ಎಲ್ಲ ಕೆಲಸವನ್ನು ಸಂದೇಶ ಮಾಡ್ತಾ ಇದ್ದು. ಆ ಪತ್ರಿಕೆ ಅಧಿನಾಯಕ ಈಗಲೂ ಇದೆ. ಆದ್ರೆ ಸಂದೇಶು ಒಂದು ಗೂಟಕ್ಕೆ ತಗ್ಲಾಕೊಂಡು ಬದುಕು ಮಾಡುವಂತ ವ್ಯಕ್ತಿತ್ವ ಅಲ್ಲ, ವ್ಯಕ್ತಿನೂ ಅಲ್ಲ. ಅದು ನಂಗೆ ಆಮೇಲೆ ಅರ್ಥ ಆಯ್ತು. ಯಾಕಂದ್ರೆ ಇವತ್ತು ಎಂಟು ವರ್ಷಗಳ ಕಾಲ ಒಂದು ಸಂಘಟನೆಯನ್ನ ಹುಟ್ಟಾಕಿ ನೋಡಿದಾಗ ನಿಜವಾದ ರೀತಿಯಲ್ಲಿ ಜನರ ಮನಸ್ಸಿನಲ್ಲಿ ಒಂದು ಗಣವನ್ನ ಹುಟ್ಟುಹಾಕಿ ಎಲ್ಲರ ಮನಸ್ಸಿನಲ್ಲಿ ಇರುವಂತಹ ಅಧಿನಾಯಕನಾಗಿ ಸಂದೇಶ್ ಇವತ್ತು ರೂಪುಗೊಂಡಿದ್ದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.
ಹಾಗಾಗಿ ನನಗೊಂದು ಹೆಮ್ಮೆ, ಒಂದು ಅಧಿನಾಯಕ ಪತ್ರಿಕೆಯಿಂದ ಶುರು ಮಾಡಿದಂತ ವೃತ್ತಿ ಜೀವನ ಇವತ್ತು ಇಡೀ ಕರ್ನಾಟಕದಲ್ಲಿ ಸಂದೇಶನ್ನ ಒಂದು ಅಧಿನಾಯಕನ ಸ್ಥಾನದಲ್ಲಿ ತಂದು ತಗೊಂಡೋಗ್ತಾ ಇದೆ ಅನ್ನುವಂಥದ್ದು ನನಗಂತೂ ಬಹಳ ಹೆಮ್ಮೆಯಾದ ವಿಚಾರ. ಸಂದೇಶು ನನಗೆ ಫೋನ್ ಆಗಾಗ ಮಾಡ್ತಾನೆ. ಅದು ತುಂಬಾ ಕಷ್ಟ ಆಗಿದ್ದಾಗ ಒಂದು ಫೋನ್ ಮಾಡ್ತಾನೆ, ಅವ ತುಂಬಾ ಖುಷಿಯಾಗಿದ್ದಾಗ ಅವ್ರ ಸಂತೋಷನ ಹಂಚ್ಕೊಳ್ಳೋಕೆ ಫೋನ್ ಮಾಡ್ತಾನೆ. ಅದು ಬಿಟ್ರೆ ಇನ್ನೆರಡು ಸಲ ಖಂಡಿತವಾಗ್ಲೂ ಫೋನ್ ಮಾಡೇ ಮಾಡ್ತಾನೆ. ಅದ್ಯಾವ್ದಪ್ಪ ಅಂದ್ರೆ ಒಂದು ಸಂಘಟನೆಯ ವಾರ್ಷಿಕೋತ್ಸವ, ಮತ್ತೊಂದು ಸಂದೇಶನ ಹುಟ್ಟುಹಬ್ಬ. ಈ ಎರಡು ಕಾರ್ಯಕ್ರಮಗಳನ್ನ ಒಬ್ಬ ವ್ಯಕ್ತಿ ಇವತ್ತು ರಾಜ್ಯಾದ್ಯಂತ ಸಂದೇಶು ಹೆಸರನ್ನ ಮಾಡಿದ್ದಾನೆ. ಆದ್ರೆ ತನ್ನ ಸಂಘಟನೆಯ ವಾರ್ಷಿಕೋತ್ಸವ ಅದು ಯಾವ ನೆಲದಲ್ಲಿ ಹುಟ್ಟುತ್ತೋ ಅದೇ ನೆಲದಲ್ಲಿ ಇದೇ ಜಾಗದಲ್ಲಿ ಮಾಡೋದಕ್ಕೆ ಇಷ್ಟಪಡ್ತಾನೆ. ಅದೇ ರೀತಿ ತನ್ನ ಹುಟ್ಟುಹಬ್ಬವನ್ನ ಅವ್ರು ಹೂ ಅಂದ್ರೆ ಬಹುಶಃ ಯಾವ್ದನ್ನ ಫೈವ್ ಸ್ಟಾರ್ ಹೋಟ್ಲಲ್ಲಿ ಮಾಡುವಂತ ಜನ ಇಡೀ ರಾಜ್ಯದಲ್ಲಿ ಎಲ್ಲೋ ಒಂದ್ ಕಡೆ ಇದ್ದಾರೆ. ಆದ್ರೆ ಅದೆಲ್ಲವನ್ನ ಬಿಟ್ಟು ತನ್ನದೇ ಮನೆಯಲ್ಲಿ ತನ್ನದೇ ಏರಿಯಾದಲ್ಲಿ ಹುಟ್ಟುಹಬ್ಬ ಆಚರಿಸ್ಕೊಂತಾನೆ, ಇದೇ ಜಾಗದಲ್ಲಿ ವಾರ್ಷಿಕೋತ್ಸವನ ಆಚರಿಸ್ಕೊಂತಾನೆ. ಹಂಗಾಗಿ ತನ್ನ ಬೇರುಗಳನ್ನ ಮರೆಯದ ವ್ಯಕ್ತಿ ಆಲದ ಮರದಂತೆ ಬೆಳಿತಾನೆ ಅನ್ನುವಂಥದ್ದು ಒಂದು ನಾಣ್ಣುಡಿ. ಅದೇ ರೀತಿ ಸಂದೇಶ್ ಕೂಡ ಬೇರುಗಳನ್ನ ಗಟ್ಟಿಗೊಳಿಸ್ಕೊಳ್ತಾ ಒಂದು ಆಲದ ಮರದ ರೀತಿಯಲ್ಲಿ ಬೆಳೀತಾ ಇದ್ದಾನೆ ಅನ್ನುವಂಥ ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ಈ ವಾರ್ಷಿಕೋತ್ಸವ ಒಂದು ಹೂವಿನ ಮಾರುಕಟ್ಟೆಯಲ್ಲಿ ನಡೀತಾ ಇದೆ.
ಅದೇ ನಮ್ಮ ನಗರಸಭೆಯಲ್ಲಿ ಅವರೊಬ್ಬ ಒಂದು ಕಂಪ್ಯೂಟರ್ ಆಪರೇಟರ್ ಕೆಲಸ ಮಾಡಕ್ ಬಂದಿದ್ರು. ಒಬ್ಬ ಚಿಕ್ಕ ವಯಸ್ಸಲ್ಲಿ ನಿಜವಾಗ್ಲೂ ಕೂಡ ಸಂದೇಶ್ ಅವರು ನೋಡ್ತಾ ಇದ್ದೆ, ನಾನು ಮಾತಾಡ್ತಾ ಇದ್ದೆ. ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಬಂದು ಕೆಲಸ ಮಾಡ್ತಾ ಇದ್ರು, ಬಾರಿ ಚುರುಕಾಗಿ ಮಾಡ್ತಾ ಇದ್ರು. ಅಲ್ಲೇ ಮುಂದುವರೆದಿದ್ರೆ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಪರ್ಮನೆಂಟ್ ಆಗಿ ಒಳ್ಳೆ ಒಂದು ಹುದ್ದೆ ಸಿಕ್ಕೋದು. ಇಲ್ಲ, ನಾನು ಈ ಜನಕ್ಕೆ ನನ್ನ ಒಂದು ಒಳ್ಳೆ ಒಂದು ವಿದ್ಯಾಭ್ಯಾಸ ಮಾಡ್ಕೊಂಡಿದ್ದೀನಿ, ನನ್ನ ಕಟ್ಟ ಕಡೆ ಬಡ ಬಡ ಮಕ್ಕಳಿಗೆ, ಬಡ ನಮ್ಮ ಸಮಾಜದ ಬಡವರಿಗೆ ನಾನೇನಾದ್ರೂ ಒಂದು ಸಾಧನೆ ಮಾಡಬೇಕು, ಹೋರಾಟ ಮಾಡಬೇಕು, ಕಷ್ಟ ಕಾಲದಿರೋರ್ಗೆ, ಕಟ್ಟ ಕಡೆ ಕಷ್ಟ ಕಾಲದಲ್ಲಿರೋರ್ಗೆ ಅವ್ರನ್ನ ಮೇಲೆತ್ತಬೇಕು, ತುಳಿತಕ್ಕೆ ಒಳಗಾಗಿರುವಂತ ಸಮಾಜಗಳನ್ನ ಮೇಲೆತ್ತಬೇಕು, ನನಗೆ ಈ ಹುದ್ದೆ ಬೇಡ, ನನ್ನ ಹೋರಾಟ ಶುರು ಮಾಡ್ತೀನಿ ಅಂತ ಅವತ್ತು ಹೋರಾಟ ಮಾಡಿದ್ರು. ಯಾಕಪ್ಪ ಸಂದೇಶ್ ಹೋಗ್ತಾ ಇದೆಯಾ, ಇಲ್ಲಿ ಆರಾಮಾಗಿ ನಿನ್ಗೆ ಒಳ್ಳೆ ಕೆಲಸ ಸಿಕ್ಕಿರೋದು, ಒಳ್ಳೆ ಸಂಬಳ ಸಿಕ್ಕೋದು, ತಂದೆ ತಾಯಿನ ಸಾಕು ಅಂತ ನಾನು ಹೇಳಿದ್ರೆ, ಇಲ್ಲಣ್ಣ ನಾನು ಹೋರಾಟ ಮಾಡ್ಬೇಕು, ನನ್ನ ಜನಕ್ಕೆ ಏನಾದ್ರೂ ನಾನು ಒಂದು ದಾರಿ ದೀಪವಾಗಿ ನಾನು ಇರ್ಬೇಕು, ಅವ್ರ ಕಷ್ಟಕ್ಕೆ ನಾನು ಇರ್ಬೇಕು ಅಂತ ಸಂದೇಶ್ ಅವರು ದಿನನಿತ್ಯ ಹೋರಾಟಗಳನ್ನ ಮಾಡಿದ್ರು, ಅನೇಕ ಹೋರಾಟಗಳನ್ನ ಮಾಡಿದ್ರು, ರಾಜ್ಯಾದ್ಯಂತ ಹೋರಾಟಗಳು ಮಾಡಿದ್ರು, ಯಶಸ್ವಿಯನ್ನು ಕೂಡ ಕಾಣಿದ್ರು. ಅವತ್ತು ಹೇಳಿದೆ, ಸಂದೇಶ್ ನೀನ್ ಯಾವುದೇ ಕಾರಣಕ್ಕೂ ಭಯ ಬೀಳಕ್ ಹೋಗ್ಬೇಡ, ನಾವು ನಿಮ್ಮ ಅಣ್ಣಂದ್ರಾಗಿ ಇರ್ತೀರಿ, ನಮ್ಮಲ್ಲಿ ಜಾತಿ ಗೀತಿ ಇಲ್ಲ, ರಕ್ತ ಒಂದೇ, ಕೆಂಪು ರಕ್ತ, ನೀನು ನನ್ನ ತಮ್ಮನಾಗಿ ಇಟ್ಕೊಂತೀನಿ ಅಂತ ಆ ಸಂದರ್ಭದಲ್ಲಿ ಕೂಡ ನಾನು ಮಾತನ್ನು ಕೂಡ ಹೇಳಿದ್ದೆ. ಅದೇ ರೀತಿಯಾಗಿ ನಡ್ಕೊಂತಾ ಇದ್ದೀನಿ ಅವನ ಜೊತೆಯಲ್ಲಿ. ಇವತ್ತು ಸುತ್ತು ಕೂಡ ನನ್ನ ಫ್ರೆಂಡ್ಸು, ನನ್ನ ಹಿತೈಷಿಗಳೇ ಅವನ ಜೊತೆಯಲ್ಲಿ ಇರೋದು. ನನ್ನ ಹಿತೈಷಿಗಳು, ನನ್ನ ಫ್ರೆಂಡ್ಸ್ ಕೂಡ ಇದ್ದಾರೆ. ಅವನ ಜೊತೆಯಲ್ಲಿ ಇರ್ಲಿ, ಒಳ್ಳೆ ಹೋರಾಟ ಮಾಡ್ಲಿ, ಜನಕ್ಕೆ ಬಡವರಿಗೆ ಏನ್ ಕಷ್ಟ ಇದೆಯೋ ಅದನ್ನ ಇದು ಸಾಲ್ವ್ ಮಾಡ್ಕೊಳ್ಳಿ, ಅವ್ರಿಗೆ ಒಂದು ಕಷ್ಟ ಕಾಲಕ್ಕೆ ನಿಂತ್ಕೊಳ್ಳಿ ಅಂತ ಸಂದೇಶ ಅವ್ರ ಜೊತೆ ಸಂದೇಶ ಅವ್ರು ನಿಂತ್ಕೊಳ್ಳೋದಲ್ಲ, ಅದ್ರ ಜೊತೆ ನಾವು ಕೂಡ ಇರ್ತೀರಿ. ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ, ಕಷ್ಟಕ್ಕೆ ಕಷ್ಟಕ್ಕೆ ನಿಂತ್ಕೊಳ್ಬೇಕು. ಯಾಕಂದ್ರೆ ಅವನು ತಪ್ಪು ದಾರಿಗೆ ಯಾವತ್ತೂ ಹೋದವನಲ್ಲ, ತಪ್ಪು ಮಾಡಲ್ಲ, ತಪ್ಪು ದಾರಿಗೆ ಹೋಗಲ್ಲ, ಕಾಸಿಗೆ ಆಸೆ ಪಡಲ್ಲ. ಹೋರಾಟ ಬಡವರಿಗಾಗಿ ಹೋರಾಟ ಮಾಡೋನು ಸಂದೇಶ. ಅವನ ಪರವಾಗಿ ನಾವು ಇರ್ತೀರಿ, ಏನೇ ಆದ್ರೂ ಕೂಡ ನಮ್ಮ ಪ್ರಾಣಕ್ಕೆ ಪ್ರಾಣ ಕೊಟ್ಟು ಅವನ್ನ ಕಾಪಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಿಜವಾಗ್ಲೂ ಕೂಡ ಇವತ್ತು ಒಂದು ತಟ್ಟೆಯಲ್ಲಿ ತಿಂದು ಬೆಳೆದಂತ ವ್ಯಕ್ತಿ ನಾವು. ನಾನು ಸ್ವಲ್ಪ ಹಿರಿಯನಾಗಿರ್ಬೋದು, ಅವ್ನ್ ಚಿಕ್ಕ ಹುಡುಗ ಇರ್ಬೋದು, ಇವನ ಹೋರಾಟಕ್ಕೆ ಯಾವತ್ತೂ ನಾನು ಅವನಿಗೆ ನೆರಳಾಗಿ ಇರ್ತೀನಿ, ಅಣ್ಣನಾಗಿ ಇರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಮಾತಾಡಕ್ ಅವಕಾಶ ಕೊಟ್ಟಂತ ಎಲ್ರಿಗೂ ಕೂಡ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ವೆಂಕಟೇಶ್ ಅಣ್ಣವರು ಕೂಡ ನನಗೆ ಸುಮಾರು ವಿಚಾರಗಳಲ್ಲಿ ಇಡೀ ಜಿಲ್ಲೆಯಲ್ಲಿ ತುಂಬಾ ದೊಡ್ಡ ಹೆಸರು ಮಾಡ್ತೀಯ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆ ಒಂದು ಫಲಶ್ರುತಿ ನೀವು ಇಷ್ಟು ಜನ ಬಂದು ಇವತ್ತು ಸ್ಟೇಜ್ ಮೇಲೆ ಕುತ್ಕೊಂಡು ಇಲ್ಲಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿರೋದು. Thank you so much. ಅದೇ ರೀತಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಮಾತಾಡೋದು ಮತ್ತೆ ನನ್ನ ಹೋರಾಟಗಳನ್ನ, ನನ್ನ ಕೆಲಸಗಳನ್ನೆಲ್ಲ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇರ್ತೀರಾ. ಆದ್ರೆ ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ನಾನೇ ಹೆಚ್ಚಾಗಿ ಮಾತಾಡ್ಕೊಂಡಿದ್ರೆ ಇಲ್ಲಿ ಬಂದಿರಂತಹ ಮುಖ್ಯ ಮುಖ್ಯ ಅತಿಥಿಗಳಾಗ್ಬೋದು, ಇವ್ರಿಗೆಲ್ಲ ಎಲ್ಲ ಒಂದ್ ಕಡೆ ಅವ್ರು ಮಾತಾಡೋದಕ್ಕೆ ಮನಸ್ಪೂರ್ವಕವಾಗಿ ಮಾತಾಡೋದಕ್ಕೆ ಸಿಗೋದೇ ವರ್ಷಕ್ಕೆ ಒಂದ್ಸರಿ ಟೈಮು. ಅವರೇ ಮಾತಾಡಲಿ ವೇದಿಕೆ ಮೇಲೆ. ನಮ್ಮ ಮಾರ್ಜನಹಳ್ಳಿ ಬಾಬಣ್ಣವರು ಅವರು ಅಷ್ಟೇ ತುಂಬಾ ದೊಡ್ಡ ಮಟ್ಟದಲ್ಲಿ ನಮ್ಗೆ ಸಹಾಯ ಮಾಡಿದ್ದಾರೆ. ಮುಖ್ಯ ಅತಿಥಿಗಳು ಸಮಯದ ಅಭಾವ ಇರೋದ್ರಿಂದ ಮುಖ್ಯ ಅತಿಥಿಗಳು ಮಾತಾಡುವಂತ ಸಮಯ ಬಂದಿದೆ. ಹರೀಶ್ ಅಣ್ಣವರು, ಕಿರಣ್ ಕಿರಣ್ ಅಣ್ಣವರು ಮತ್ತೆ ನಮ್ಮ ಸೀನಣ್ಣವರು ಇತ್ತೀಚೆಗೆ.
ಅದಕ್ಕೆ ಒಂದು ಹೆಸರು ಕೊಟ್ಟು ಆ ಪ್ರಚಾರನ ಹಳ್ಳಿಗಳಲ್ಲಿ ಬಿಟ್ಟು ಒಂದು ಮೂಢನಂಬಿಕೆಯನ್ನ ಬಿತ್ತಿ ಇವತ್ತು ನಮ್ಮನ್ನ ಮೋಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಜಾಗೃತರಾಗಿ ಈ ದೇಶ ಏನಾದ್ರು ಉಳಿಬೇಕಂದ್ರೆ, ಈ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ಸ್ವತಂತ್ರವಾಗಿ ಬದುಕಬೇಕಂದ್ರೆ ಅದಕ್ಕೆ ಮೂಲ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕಾನೂನು. ಇಷ್ಟನ್ನು ಏನು ಮಾತಾಡ್ತೀನಿ ಅಂತ ಹೇಳಿದ್ರೆ, ನಾವು ಬಂದಂತ ಒಂದು ಏನು ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ನಮ್ಗೆ ವಿಚಾರ ಬೇಕು. ಅಂಬೇಡ್ಕರ್ ಇದು ಸಂದೇಶ. ನಾನು ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದಾಗ, ಸಂಘಟನೆ ಬಿಟ್ಟು ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದಾಗ ಬಂದ ಸಂದೇಶ.
ಬಂದು ಒಂದು ಹೋರಾಟ ಮಾಡುವಂತ ಸಮಯದಲ್ಲಿ ನಾನು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಅಣ್ಣ ಯಾವ್ದೋ ಒಂದು ವಿಚಾರ ಇದೆ, ಶ್ರೀನಿವಾಸ್ ಬಗ್ಗೆ ಹೋಗ್ಬಿಟ್ಟು ಬರ್ಬೇಕು ಅಂದ್ಬಿಟ್ಟು ಹೇಳ್ದ. ಮೋಸ್ಟ್ಲಿ ಎರಡ್ ಸಾವಿರದ ಹತ್ತು ಅನ್ಕೊಂತೀನಿ, ಎರಡ್ ಸಾವಿರದ ಹತ್ತು ಅನ್ಕೊಂತೀನಿ. ಇದೇ ಹೇಮಾದ್ರಿ ಕಾಲೇಜ್ ಮುಂಭಾಗದಲ್ಲಿ ಹೊಡೆದ್ಬಿಟ್ಟು ಅವನ್ನ ಮತಿ ಇರ್ಲಿಲ್ಲ ಅವನಿಗೆ. ನಾನು ಒಂಬತ್ತು ಒಂಬತ್ತುವರೆಗೆ ಬಂದೆ ಕೋಲಾರ್ಗೆ, ಫೋನ್ ಮಾಡ್ಲಿಲ್ಲ. ಅಷ್ಟೊತ್ತಲ್ಲಿ ಯಾರ ಫೋನ್ ಮಾಡಿದ್ರು ಹಿಂಗ ಹಿಂಗಾಗಿದೆ ಅಂದ್ಬಿಟ್ಟು. ಅಷ್ಟೊತ್ತಲ್ಲಿ ಹೋಗಿ ನಾನೇ ಕರ್ಕೊಂಡ್ಬಂದು ಹಾಸ್ಪಿಟಲ್ ಸೇರಿಸಿ ಅವತ್ತೆಲ್ಲ ಕಂಪ್ಲೇಂಟ್ ಕೊಟ್ಟು ಎರಡು ಗಂಟೆ ರಾತ್ರಿಗೆ ನಾನು ಮನೆಗೆ ಹೋದೆ. ಆ ಕಾಲಘಟ್ಟದಲ್ಲಿ ಅವನಿಗೆ ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತು ನಾವೆಲ್ಲ ಕೂಡ ಸ್ವತಂತ್ರವಾಗಿ ಈಚೆ ಬರ್ಬೇಕಂದ್ರೆ ನೂರಾರು ಜನರು ನಮ್ಮನ್ನ ಅಡೆತಡೆಗಳು ಮಾಡ್ತಾ ಇರ್ತಾರೆ. ಅದಕ್ಕೆ ನಮ್ಗೆ ಕಾನೂನು ಒಂದಿದೆ. ಆ ಕಾನೂನು ಪಕ್ಕ ಇರೋವರೆಗೂ ಕೂಡ ನಮ್ ಯಾರು ಕೂಡ ಯಾರು ಕೂಡ ಏನು ಮಾಡ್ಲಾರ ಅಂದ್ಬಿಟ್ಟು ಹೇಳ್ತಾ ನನಗೆ ಮಾತಾಡಕ್ ಅವಕಾಶ ಕೊಟ್ಟಂತ ತಮ್ಮೆಲ್ರಿಗೂ ಅನ್ಸುತ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.
ನಾಮಿನೇಷನ್ ಹಾಕ್ಬಿಟ್ಟು ಬರೋಣ, ಉಳ್ದಿದ್ದ ಚುನಾವಣೆ ನಾವು ನೋಡ್ಕೊಂತೀವಣ್ಣ. ಯಾಕಂದ್ರೆ ಅಷ್ಟು ಸಹಾಯ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಸುಮಾರು ಜನ ಸುಮಾರು ನಮ್ಗೆ ಒಂದಷ್ಟು ಏನ್ ಮಾಡಿದ್ರು ನಾವು ಸೀನಣ್ಣವ್ರನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಆಮೇಲೆ ನಮ್ಮ ಮೇಲೆ ಸಾವಿರಾರು ಹೇಳಿದ್ರು ಸೀನಣ್ಣವರು ನಮ್ಮನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಸಾಯುವಂತ ಸಂದರ್ಭಗಳಲ್ಲಿ ನಮ್ಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ನನ್ನ ನನ್ನ ಜೀವನ ಇರೋಂಥ ಇಷ್ಟು ದಿನ ಜೀವನ ಪರ್ಯಂತ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಅದೇ ತರ ನಮ್ ಗಣೇಶಣ್ಣವರು ಮೊದಲನೇ ಸಂಬಳ ನಮ್ ಗಣೇಶಣ್ಣವರೇ ನಾನು ಕೊಟ್ಟಿರೋದು. ಮೊದಲನೇ ಸಂಬಳ ಕಂಪ್ಯೂಟರ್ ಟೈಪ್ ಮಾಡೋದು ಮತ್ತೆ ಪತ್ರಿಕೆ ವಿನ್ಯಾಸ ಮಾಡುವಂತ ಕೆಲಸ ಮಾಡಿಸುವಾಗ ಮೊದಲನೇ ನಾನು ಕೆಲಸ ಮಾಡ್ತಾ ಇದ್ದಿದ್ದು ನಮ್ಮ ಸದಣ್ಣ ಸದಣ್ಣ ಅವ್ರ ಪೇಪರ್ ಆಗ್ಬೋದು, ಬಟ್ ಅದ್ರ ಕೈ ತುಂಬಾ ಸಂಬಳ ಕೊಟ್ಟಿರೋದು. ಮತ್ತೆ ಸ್ವಂತ ನನ್ನ ಶಿಷ್ಯನಪ್ಪ ಅವನ ಪತ್ರಕರ್ತ ಅಂತ ಹೇಳ್ಬಿಟ್ಟು ನನ್ನನ್ನು ಗುರುಸಿದ್ದು ನಮ್ಮ ಗಣೇಶಣ್ಣವರು. ಗಣೇಶಣ್ಣವರು ಅಷ್ಟೇನೆ ಎರಡ್ ಸಾವಿರದ ಹತ್ತರಿಂದ ಇಲ್ಲಿ ತನಕ ಹದಿನೈದು ವರ್ಷಗಳ ಕಾಲ ನಿರಂತರವಾಗಿ ನಮ್ ಜೊತೆ ಇದ್ದಾರೆ. ಅವ್ರಿಗೂ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದ್ರೆ ಈ ವೇದಿಕೆ ಮೇಲೆ ನಾನು ನೆನ್ಸ್ಕೊಳ್ಳೇಬೇಕು ಇವ್ರನ್ನ. ನಾನು ಇಷ್ಟು ಮಾತ್ರ ನಿಂತ್ಕೊಂಡು ಇವಾಗ ಎಷ್ಟೋ ಜನಕ್ಕೆ ಸಹಾಯ ಮಾಡ್ತಾ ಇದ್ದೀನಿ ಅಂದ್ರೆ ನನ್ನ ಜೊತೆ ಇದ್ದು ನನಗೆ ಸಹಾಯ ಮಾಡಿರೋಂಥ ವ್ಯಕ್ತಿಗಳು ಇವರು. ಯಾವುದೇ ಕಾರಣಕ್ಕೂ ನಾನು ಇವ್ರನ್ನ ನಾನು ಸಾಯೋ ತನಕ ಇವ್ರ ಚಿರಋಣಿಯಾಗಿರ್ತೀನಿ. ನಮ್ಮ ಮಾರ್ಜನಹಳ್ಳಿ ಬಾಬಣ್ಣವ್ರು ಆಗ್ಬೋದು, ಮತ್ತೆ ಈಗ ನಮ್ಮ ಕೆ ಪಿ ಶ್ರೀನಿವಾಸಣ್ಣವ್ರ ಬಗ್ಗೆ ಫುಲ್ಲು ನಮ್ಮ ತಂಡದವರೆಲ್ಲ ಬರ್ಲೇಬೇಕು ಅವರು. ನಮ್ಮ ರಾಜು ಎಲ್ಲಿ? ರಾಜು ರಾಜು ಎಲ್ಲಪ್ಪ ಬೆಗ್ಲಿ? ಹಾ ಹಾ ಓಕೆ. ಹ್ಮ್ ಇವರೆಲ್ಲ.